ವೀಕ್ಷಕರೇ ನಮಸ್ಕಾರ. ಸ್ಮಿತಾಸ್ ಕಿಚನ್ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತಿನ ನಿಮ್ಮೂರ ಊಟ ತಿಂಡಿ ಕಾರ್ಯಕ್ರಮದಲ್ಲಿ ನಾವು ದಾವಣಗೆರೆಯ ಗಂಗಾಧರೇಶ್ವರ ಹೋಟೆಲಲ್ಲಿ ಇದ್ದೀವಿ. ಈ ಗಂಗಾಧರೇಶ್ವರ ಹೋಟೆಲ್ ನೋಡೋದಕ್ಕೆ ಚಿಕ್ಕ ತಳ್ಳುವ ಅಂಗಡಿ ಆದ್ರೂ ಟೇಸ್ಟ್ ಮಾತ್ರ ಅದ್ಭುತವಾಗಿರುತ್ತೆ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಈ ಗಂಗಾಧರೇಶ್ವರ ಹೋಟೆಲಲ್ಲಿ ಸ್ಪೆಷಲ್ ಆಗಿ ಸಿಗೋದು ಅಂತಂದ್ರೆ ಪಡ್ಡು. ಹಾಗಾದ್ರೆ ಈ ಗಂಗಾಧರೇಶ್ವರ ಹೋಟೆಲಲ್ಲಿ ನಾವು ಪಡ್ಡನ್ನ ಸವಿಯೋಣ ಬನ್ನಿ.
Paddu, chitranna, puliyogare, tomato rice, pulav ಎಲ್ಲ ಮಾಡ್ತಾರೆ.
ಟೇಸ್ಟ್ ಇರೋದ್ರಿಂದ ನಾವು ಇಲ್ಲಿಗೆ ಬಂದು ಟಿಫನ್ ಮಾಡ್ಕೊಂಡು ಹೋಗ್ತಿರ್ತೀವಿ.
ನಾವು ನಮ್ಮ ಫ್ರೆಂಡ್ ಕರ್ಕೊಂಬಂದು ಚೆನ್ನಾಗಿ ಮಾಡೋದು ಪಡ್ಡು ಚೆನ್ನಾಗಿ ಮಾಡಿ ಹೇಳಿದ್ರು, ಕರ್ಕೊಂಬಂದ್ರು paddu pulav.
ಟೇಸ್ಟು ಸೂಪರ್ ಆಗಿರುತ್ತೆ ಆ್ಯಂಡ್ ಚೀಪ್ ಆ್ಯಂಡ್ ಬೆಸ್ಟಾಗಿ ಸಿಗುತ್ತೆ.
ನಾನು ನಿಮ್ಮ ಪ್ರೀತಿಯ anchor Vaibhav. Smita's kitchen YouTube ವಾಹಿನಿಗೆ ಸ್ವಾಗತ ಸುಸ್ವಾಗತ. ಇವತ್ತು ದಾವಣಗೆರೆಯಲ್ಲಿ ಒಂದು ಸಣ್ಣ ತಳ್ಳೋ ಅಂಗಡಿ, ಆ ಹೋಟೆಲ್ ಅಲ್ಲಿ ಹಲವಾರು ರೀತಿ ತಿಂಡಿ ಮಾಡ್ತಾರೆ, ಪಡ್ಡು ಮಾಡ್ತಾರೆ ಅಂತ ಎಲ್ಲ ರಿವ್ಯೂಸ್ ಕೊಟ್ಟಿದ್ರು, ಎಲ್ಲರೂ ಹೇಳ್ತಾ ಇದ್ರು. ಸೊ ಅವ್ರು ಏನೇನ್ ಅಡ್ಗೆ ಮಾಡ್ತಾರೆ, ಅವ್ರ ಸ್ಪೆಷಾಲಿಟಿ ಏನು, ತುಂಬಾ ಜನ ಬರ್ತಾರಂತೆ ಇಲ್ಲಿ. ಸೊ ಅವ್ರು ಹೇಗ್ ಮಾಡ್ತಾರೆ, ಅವ್ರ ರೆಸಿಪಿ ಏನು ಅಂತ ನೋಡ್ಕೊಂಡ್ ಬರೋಣ. ಆ ಹೋಟೆಲ್ ಹೆಸರು ಗಂಗಾಧರೇಶ್ವರ ಹೋಟೆಲ್ ಅಂತ. ಸೊ ಅದು ಓಲ್ಡ್ ಬಸ್ ಸ್ಟ್ಯಾಂಡ್ ಹತ್ರ ಇದೆಯಂತೆ. ಒಂದ್ಸಲ ಅವ್ರನ್ನ ನೋಡ್ಕೊಂಡು ಮಾತಾಡ್ಕೊಂಡು ವಿಚಾರಿಸ್ಕೊಂಡ್ ಬರೋಣ ಬನ್ನಿ. ಎಷ್ಟು ವರ್ಷದಿಂದ ಹಾಕಿದ್ದೀರಾ ಸರ್ ಅಂಗಡಿ?
ಇಲ್ಲಿ 4 ವರ್ಷ ಮಾಡಿದೆ. ಮೇನ್ ರೋಡಾಗ 1 ವರ್ಷ ಮಾಡಿದ್ವಿ, ಆಮೇಲೆ ಈ ಕಡೆ ಬಂದ್ವಿ.
ಈ ಕಡೆ ಬಂದಿದೆ. ಏನೇನ್ ಅಡ್ಗೆ ತಿಂಡಿ ಮಾಡ್ತೀರಾ ಸರ್?
pulav, ಶಾವಿಗೆ, ಇಡ್ಲಿ, ವಡಾ, paddu, chitranna, palak rice, vangibath, tomato bath, ghee rice, Mangaluru bajji, ಮೆಣಸಿನ್ಕಾಯಿ. ಅಂದ್ರೆ ಡೈಲಿ pulav, chitranna, ಇಡ್ಲಿ, ವಡಾ, ಶಾವಿಗೆ, paddu ಫಿಕ್ಸ್ ಇರುತ್ತೆ.
ಓಕೆ,
ಡೈಲಿ ಒಂದೊಂದು ರೈಸ್ ಚೇಂಜ್. ಇವತ್ತು ಪುಳಿಯೋಗರೆ, ನಾಳೆ ಗೀ ರೈಸು, ನಾಡ್ದು ಟೊಮೆಟೊ ಬಾತು, ವಾಂಗಿ ಬಾತು, ಡೈಲಿ ಒಂದೊಂದು ರೈಸ್ ಚೇಂಜ್ ಮಾಡ್ತೀವಿ.
ರೈಸ್ ಚೇಂಜ್ ಮಾಡ್ತಾ ಇರ್ತೀರಾ. ಓಕೆ, ಒಬ್ಬರೇ ಮೇಂಟೈನ್ ಮಾಡ್ತೀರಾ ಸರ್ ನೀವು?
ನಾನು ನನ್ನ ಮಗ ಬರೋವರೆಗೂ ಒಬ್ಬನೇ.
ಓಕೆ,
ನಾವು ಡೈಲಿ ಬರ್ತೀವಿ ಇಲ್ಲಿ. ಫುಡ್ ಎಲ್ಲ ಚೆನ್ನಾಗಿರುತ್ತೆ, ಆಮೇಲೆ ರೇಟು ಅನುಕೂಲ ಇದೆ, ಆಮೇಲೆ ಟೇಸ್ಟು ಚೆನ್ನಾಗಿದೆ. ನಾವು ನಮ್ಮ ಫ್ರೆಂಡ್ ಕರ್ಕೊಂಬಂದು ಚೆನ್ನಾಗಿ ಮಾಡೋ paddu ಚೆನ್ನಾಗಿ ಮಾಡೋದು ಹೇಳಿದ್ರು, ಕರ್ಕೊಂಬಂದ್ರು. paddu, pulav, ಇಡ್ಲಿ ಎಲ್ಲ ಚೆನ್ನಾಗಿದೆ. ಹಂಗೆ ಇವತ್ತು ಬಂದೆ, ಟೇಸ್ಟ್ ಚೆನ್ನಾಗಿದೆ.
ನಾವಿಲ್ಲಿ ಒಂದು ಸುಮಾರು ಒಂದು ವರ್ಷದಿಂದ ಬರ್ತಾ ಇದ್ದೇವೆ. paddu, ಆಮೇಲೆ ಚಿತ್ರಾನ್ನ, ಪುಳಿಯೋಗರೆ, ಟೊಮೊಟೊ ರೈಸು, pulav ಎಲ್ಲ ಮಾಡ್ತಾರೆ. ಟೇಸ್ಟು ಸೂಪರ್ ಆಗಿರುತ್ತೆ ಆ್ಯಂಡ್ ಚೀಪ್ ಆ್ಯಂಡ್ ಬೆಸ್ಟಾಗಿ ಸಿಗುತ್ತೆ. ಎಲ್ಲರಿಗೂ ತುಂಬ ಹತ್ರ ಇದೆ ಬಸ್ ಸ್ಟ್ಯಾಂಡ್ ಹೋಗೋಕ್ಕೆಲ್ಲ. ಕ್ಲೀನು ಚೆನ್ನಾಗಿದೆ, ಬಟ್ ಎಲ್ಲ ಚೆನ್ನಾಗಿದೆ. ಟೇಸ್ಟ್ ಡೈಲಿ ವೆರೈಟಿ ವೆರೈಟಿ ಇರುತ್ತೆ, ಚೆನ್ನಾಗಿರುತ್ತೆ ಟೇಸ್ಟ್.
ಮತ್ತೆ ನಿಮ್ದು ಏನೇನ್ ಸ್ಪೆಷಾಲಿಟಿ ಸರ್? ಹೆಂಗ್ ಇಷ್ಟೊಂದು ಜನ ಕಸ್ಟಮರ್ಸ್ ಅಟ್ರಾಕ್ಟ್ ಮಾಡ್ತೀರಾ?
ನಾವು ಕೊಡೋ ಟೇಸ್ಟು ಚೆನ್ನಾಗಿದೆ, no tasting powder, only ಮನೆ ಊಟ.
Okay ಓಕೆ.
ನೀವು ಎಲ್ಲಿಂದ ಎಲ್ಲಿಗಾರ ಹೋಗಿ ಚೆಕ್ ಮಾಡಿಸ್ಕೋಬೋದು.
paddu ಜನರಲಿ ಎಲ್ಲೂ ಸಿಕ್ಕಲ್ಲ. ನಿಮಗೆ ಐಡಿಯಾ ಹೇಗ್ ಬಂತು ಸರ್ paddu ಇದು ಮಾಡ್ಬೇಕು ಅಂತ?
ಅದು ಮನೇಲಿ ನಾನು ಮಾಡ್ತಾ ಇದ್ದೆ, ಹಂಗೆ ಮಾಡ್ತಾ ಮಾಡ್ತಾ ಮಾಡ್ಬೇಕು ಅನ್ನೋ ಮನ್ಸು ಬಂತು.
ಹಾ ಹಾ ಓಕೆ ಓಕೆ.
ಹೋಟ್ಲು ಮಾಡಿದ್ವಿ.
ಇದಕ್ಕೂ ಮುಂಚೆ ಬೇರೆ ಎಲ್ಲ ಹೋಟ್ಲಲ್ಲಿ ವರ್ಕ್ ಮಾಡಿದ್ರಾ?
ಹಂಗಾಗ್ಬಿಟ್ಟು ಇಲ್ಲ, ಆಟೋ ಓಡಿಸ್ತಾರೆ 20 ವರ್ಷ ಆಟೋ ಓಡಿಸ್ತಾರೆ.
ಆಟೋ ಓಡಿಸ್ತಾ ಇದ್ರಿ, ಆಮೇಲೆ ಇದಕ್ಕೆ ಬಂದ್ರಿ. ಓಕೆ. ನಿಮ್ ಬರೋ ಜನರಿಗೆ ಮತ್ತೆ ಓಡಾಡೋರ್ಗೆ ಯಾರು ಹೇಳಕ್ ಇಷ್ಟಪಡ್ತೀರಾ?
ಇಲ್ಲಿ ಎಲ್ಲರೂ ಒಳ್ಳೆ ಚೆನ್ನಾಗಿದೆ, ಟೇಸ್ಟ್ ಚೆನ್ನಾಗಿದೆ ಅಂತ ಕಸ್ಟಮರ್ ಹುಡುಕೊಂಬಂದು ತಿಂದು ಹೋಗ್ತಾರೆ. ಪ್ರತಿ ಭಾನುವಾರ ರಜೆ ಇರುತ್ತೆ ನಮ್ದು ಹೋಟ್ಲು.
ಮತ್ತೆ ಇಷ್ಟು ಕಮ್ಮಿ ಬೆಲೆಯಲ್ಲಿ ದರದಲ್ಲಿ ಹೆಂಗ್ ಕೊಡಕ್ ಸಾಧ್ಯ ಆಗತ್ತೆ ನಿಮ್ಗೆ?
ಸರ್, ರೇಟು ಇವತ್ತು ಜಂಪ್ ಆಗುತ್ತೆ, ನಾಳೆ ಇಳಿತತೆ.
ಹಾ,
ಇಳಿದಾಗ ನಾವು ರೇಟ್ ಕಮ್ಮಿ ತಗೊಳಕ್ಕಾಗಲ್ಲ, ಜಾಸ್ತಿ ಆದಾಗ ರೇಟ್ ಜಾಸ್ತಿ ಮಾಡೋಕ್ಕಾಗಲ್ಲ.
ಹೌದು.
ಏನು ನಮ್ದೇನು, ನಿಮ್ಗೆ ಉಳಿಬೇಕು, ನಮ್ಗೆ ಉಳಿಬೇಕು. 30 ರೂಪಾಯಿ ಒಂದು ರೈಸು, 2 ಒಂದು ಮೆಣಸಿನ್ಕಾಯಿ, ಒಂದು ವಡ 40 ರೂಪಾಯಿ ತಗೊಂಡು ಬೇರೆಯವ್ರು ಹೆಂಗೆ ಮಾಡ್ತಾರೋ ಗೊತ್ತಿಲ್ಲ.
ಓಕೆ ಓಕೆ
ನಮ್ಗೇನಪ್ಪ, ಎಲ್ಲರೂ ಕೊಟ್ಟು ನಮ್ಗೊಂದು 4 ಕಾಸು ಉಳಿಬೇಕು.
ಓಕೆ.
ಈ ಹೋಟ್ಲಿಗೆ ನಾವು ದಾವಣಗೆರೆ ಬಂದ್ ಬಂದ್ ಸರಿ ಬರ್ತದೆ. ಇಲ್ಲಿ ಟೇಸ್ಟ್ ಇರೋದ್ರಿಂದ ನಾವು ಇಲ್ಲಿಗೆ ಬಂದು ಟಿಫನ್ ಮಾಡ್ಕೊಂಡು ಹೋಗ್ತಿರ್ತೀವಿ.
ಎಷ್ಟು ಸಲ ಬಂದಿದ್ದೀರಿ?
ನಾವೆಲ್ಲ ಸಾಕಷ್ಟು ದಿನದಿಂದಲೂ ಬರ್ತಾ ಇದಾವೆ, ಆದ್ರೆ ಇಲ್ಲಿ ಟೇಸ್ಟ್ ಇರೋದ್ರಿಂದ ನಾವು ಇಲ್ಲಿಗೆ ಬಂದು ಟಿಫನ್ ಮಾಡಿ ಹೋಗ್ತೀವಿ.
ವೀಕ್ಷಕರೇ, ನಾವು ದಾವಣಗೆರೆಯಲ್ಲಿ ಗಂಗಾಧರ ಹೋಟೆಲಲ್ಲಿ paddu ತಿನ್ನೋಕೆ ಅಂತ ಬಂದಿದ್ವಿ. ಆದರೆ ಇಲ್ಲಿ ಬಂದ ಮೇಲೆ ಗೊತ್ತಾಯ್ತು, paddu ಜೊತೆಗೆ ಅವಲಕ್ಕಿ, ghee rice, mirchi, uddin vada, tatte idli, ಹೀಗೆ ತುಂಬ ವೆರೈಟಿಗಳು ಸಿಗುತ್ತೆ. ಎಲ್ಲ ತಿಂಡಿಗಳು ಕೂಡ ಒಂದಕ್ಕಿಂತ ಒಂದು ಸಖತ್ತಾಗಿ ಇತ್ತು ಅಂತಲೇ ಹೇಳ್ಬೋದು ವೀಕ್ಷಕರೇ. ನೀವೇನಾದರೂ ದಾವಣಗೆರೆ ಊರವರಾಗಿದ್ರೆ ಅಥವಾ ಬೇರೆ ಶಹರಗಳಿಂದ ದಾವಣಗೆರೆ ಶಹರದ ಮೇಲೆ ಏನಾದರೂ ಹೋಗ್ತಾ ಇದ್ರೆ ಗಂಗಾಧರೇಶ್ವರ ಹೋಟೆಲ್ಗೆ ವಿಸಿಟ್ ಮಾಡೋದಕ್ಕೆ ಮರಿಬೇಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ನಿಮ್ಮೂರ ಊಟ ತಿಂಡಿಯೊಂದಿಗೆ ಬರ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಸ್ಮಿತಾಸ್ ಕಿಚನ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮೂರ ಊಟ ತಿಂಡಿ ಕಾರ್ಯಕ್ರಮದಲ್ಲಿ ನಿಮ್ಮೂರಲ್ಲಿ ಯಾವುದಾದ್ರೂ ವಿಶೇಷ ತಿಂಡಿ ಇದ್ರೆ ಕಮೆಂಟ್ ಮಾಡೋದಕ್ಕೆ ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಊರಲ್ಲಿ ನಿಮ್ಮೂರ ಊಟ ತಿಂಡಿ ವಿಶೇಷ ಕಾರ್ಯಕ್ರಮದಲ್ಲಿ ಮತ್ತೆ ಬರ್ತೀನಿ. ನಮಸ್ಕಾರ.